ಬಿಜೆಪಿ ಮೇಲೆ ಚುನಾವಣಾ ಆಯೋಗಕ್ಕೆ ಬಲು ಪ್ರೀತಿ ಎನ್ನುವುದು ಗೊತ್ತಿರುವ ವಿಷಯವೇ ಆದರೂ ಈ ಬಾರಿ ಅದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಹಾಕಿಕೊಂಡಿತ. ಬಿಜೆಪಿ ಹ್ಯಾಂಡಲ್ನ ಪೋಸ್ಟ್ ಅನ್ನು ಚುನಾವಣಾಧಿಕಾರಿಯೊಬ್ಬರು ರೀಟ್ವೀಟ್ ಮಾಡುವುದಂದ್ರೆ ಅದೇನು ಕಡೆಗಣಿಸಿ ಬಿಡುವ ಸಂಗತಿಯ? ಬಿಜೆಪಿಯ ಟ್ವೀಟ್ ಅನ್ನು ಮರು ಟ್ವೀಟ್ ಮಾಡಿ ಅದನ್ನು ರದ್ದುಪಡಿಸಿದ ತಕ್ಷಣವೇ ಆ ಚುನಾವಣಾಧಿಕಾರಿ ಶುದ್ಧರಾಗಿ ಬಿಡುತ್ತಾರ? ಅದು ಆಕಸ್ಮಿಕವಾಗಿ ಆಯಿತೆಂದು ಬಿಟ್ಟರೆ, ಪ್ರಮಾದವಾಗಿದೆ ಎಂದು ಬಿಟ್ಟರೆ ಮುಗೀತಾ? ಅದೆಷ್ಟು ಗಂಭೀರ ಪ್ರಮಾದ ಎಂದು ಆಯೋಗ ಯೋಚಿಸುವುದಿಲ್ವಾ? ಚುನಾವಣಾ ಆಯೋಗ ತನ್ನ ಅಧಿಕಾರಿಯ ಈ ವರ್ತನೆಯ ಬಗ್ಗೆ ಏಕೆ ಮೌನವಾಗಿದೆ? ಅಥವಾ ಇದಕ್ಕೂ ಉತ್ತರ ನೀಡಲು ಮುಖ್ಯ ಚುನಾವಣಾ ಆಯುಕ್ತರು ಮತ್ತೊಂದು ಅಗ್ಗದ ಶಾಯರಿ ಹುಡುಕ್ತಾ ಇದ್ದಾರಾ? ಆಪ್ ನಾಯಕ ಸಂಜಯ್ ಸಿಂಗ್ ನವದೆಹಲಿಯ ಜಿಲ್ಲಾ ಚುನಾವಣಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಜೆಪಿ ದೆಹಲಿಯ ಎಕ್ಸ್ ಅಧಿಕೃತ ಹ್ಯಾಂಡಲ್ನಲ್ಲಿದ್ದ ಪಕ್ಷದ ಕೆಲ ನಾಯಕರು ಮತ್ತು ಚುನಾವಣಾ ಆಯೋಗದ ಅಧಿಕಾರಿಗಳ ನಡುವಿನ ಸಭೆಯ ಪೋಸ್ಟ್ ಅನ್ನ ಚುನಾವಣಾಧಿಕಾರಿ ಮರುಹಂಚಿಕೊಂಡಿದ್ದೇ ಇದಕ್ಕೆಲ್ಲ ಕಾರಣ. ರೀಟ್ವೀಟ್ ಮಾಡಿರುವ ಸ್ಕ್ರೀನ್ ಶಾಟ್ ಅನ್ನ ಹಂಚಿಕೊಂಡ ಸಂಜಯ್ ಸಿಂಗ್, ಜಿಲ್ಲಾ ಚುನಾವಣಾಧಿಕಾರಿ ಪಕ್ಷಪಾತಿಯಾಗಿದ್ದಾರೆ ಮತ್ತು ಔಪಚಾರಿಕವಾಗಿ ಬಿಜೆಪಿಗೆ ಸೇರಿ ಪಕ್ಷಕ್ಕಾಗಿ ಪ್ರಚಾರ ಮಾಡುತ್ತಾರೆ ಎಂದು ಲೇವಡಿ ಮಾಡಿದ್ದಾರೆ. ಇದಕ್ಕೆ ಆ ಅಧಿಕಾರಿ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ ಅನ್ನ ಸೋಷಿಯಲ್ ಮೀಡಿಯಾ ಸೆಲ್ನ ಅಧಿಕಾರಿಯೊಬ್ಬರು ನಿರ್ವಹಿಸುತ್ತಾರೆ. ತಾವು ಟ್ವೀಟ್ ಅನ್ನ ಆಕಸ್ಮಿಕವಾಗಿ ಮರುಪೋಸ್ಟ್ ಮಾಡಿರುವುದಾಗಿ ಸ್ಪಷ್ಟನೆ ನೀಡಿದ್ದಾರೆ. ಚುನಾವಣಾಧಿಕಾರಿಯ ಈ ನಡೆ ಭಾರತದ ಇತಿಹಾಸದಲ್ಲಿಯೇ ಮೊದಲನೆಯದು. ನವದೆಹಲಿಯ ಚುನಾವಣಾಧಿಕಾರಿ ಬಿಜೆಪಿಯ ಟ್ವೀಟ್ಗಳನ್ನ ರಹಸ್ಯವಾಗಿ ಮರು ಟ್ವೀಟ್ ಮಾಡಲು ಪ್ರಾರಂಭಿಸಿದ್ದಾರೆ. ಈ ಜಿಲ್ಲಾ ಚುನಾವಣಾಧಿಕಾರಿ ಜಬ್ ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ ಎಂದು ಹೇಳುತ್ತಿದ್ದಾರೆ ಎಂದು ಸಂಜಯ್ ಸಿಂಗ್ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಟೀಕಿಸಿದ್ದಾರೆ. ಜಿಲ್ಲಾ ಚುನಾವಣಾಧಿಕಾರಿ ಈಗ ಬಿಜೆಪಿಗೆ ಸೇರಲು ಮತ್ತು ಬಹಿರಂಗವಾಗಿ ಪ್ರಚಾರ ಮಾಡಲು ನಿರ್ಧರಿಸಿದ್ದಾರೆ. ಅವರು ಬಿಜೆಪಿ ಕಚೇರಿಯಲ್ಲಿ ಔಪಚಾರಿಕವಾಗಿ ಬಿಜೆಪಿಗೆ ಸೇರಲಿದ್ದಾರೆ ಎಂದು ಸಂಜಯ್ ಸಿಂಗ್ ವ್ಯಂಗ್ಯವಾಡಿದ್ದಾರೆ. ಫೆಬ್ರವರಿ 5ರಂದು ನಡೆಯಲಿರುವ ದಿಲ್ಲಿ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಆಪ್ ಮತ್ತು ಬಿಜೆಪಿ ನಾಯಕರು ಚುನಾವಣಾ ಆಯೋಗದ ಅಧಿಕಾರಿಗಳನ್ನ ಆಗಾಗ್ಗೆ ಭೇಟಿ ಮಾಡ್ತಾ ಇದ್ದಾರೆ. ಈಗ ಡಿಇಒ ಅವರ ಹ್ಯಾಂಡಲ್ನಿಂದ ರೀಟ್ವೀಟ್ ಆಗಿರುವ ಪೋಸ್ಟ್ ಬಿಜೆಪಿ ದೆಹಲಿ ಅಧ್ಯಕ್ಷ ವೀರೇಂದ್ರ ಸಚ್ದೇವ, ಸಂಸದೆ ಬಾನ್ಸುರಿ ಸ್ವರಾಜ್ ಮತ್ತು ಇತರರು ಮಂಗಳವಾರ ಚುನಾವಣಾ ಆಯೋಗದ ಅಧಿಕಾರಿಗಳನ್ನ ಭೇಟಿಯಾಗಿದ್ದರ ಬಗೆಗಿನದು. ಸಂಜಯ್ ಸಿಂಗ್ ಅದರ ಬಗ್ಗೆ ಬರೀತಾ ಇದ್ದಂತೆ ಪ್ರತಿಕ್ರಿಯಿಸಿರುವ ಡಿಇಒ, ತಕ್ಷಣ ಅದನ್ನ ತೆಗೆಯಲಾಗಿದೆ, ಸೋಷಿಯಲ್ ಮೀಡಿಯಾ ಸೆಲ್ ಅಧಿಕಾರಿಗೆ ಎಚ್ಚರ ವಹಿಸಲು ಸೂಚಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಆ ನಿರ್ದಿಷ್ಟ ಟ್ವೀಟ್ ಅನ್ನ ಅಜಾಗರೂಕತೆಯಿಂದ ಮರುಪೋಸ್ಟ್ ಮಾಡಲಾಗಿದೆ ಎಂದು ಬೆಳಕಿಗೆ ಬಂದಿದೆ. ಗಮನಕ್ಕೆ ಬಂದ ತಕ್ಷಣ ಮರುಪೋಸ್ಟ್ ಅನ್ನ ತಕ್ಷಣವೇ ರದ್ದುಗೊಳಿಸಲಾಗಿದೆ ಎಂದು ಅವರು ತಮ್ಮ ಹ್ಯಾಂಡಲ್ ಮೂಲಕ ಹೇಳಿದ್ದಾರೆ. ಈ ಮೊದಲು ಆಪ್ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಸ್ಪರ್ಧಿಸುತ್ತಿರುವ ಕ್ಷೇತ್ರದಲ್ಲಿ ಬಿಜೆಪಿಯ ಪರ್ವೇಶ್ ವರ್ಮಾ ಮತದಾರರಿಗೆ ಶೂಗಳನ್ನು ವಿತರಿಸಿದಾಗ ಕೂಡ ಆಪ್ ಚುನಾವಣಾ ಆಯೋಗದ ಮೌನವನ್ನ ಪ್ರಶ್ನಿಸಿತ್ತು. ಆಮ್ ಆದ್ಮಿ ಪಕ್ಷ ಹಾಗೆ ಆರೋಪಿಸಿದ ಬಳಿಕವೇ ಜಿಲ್ಲಾ ಚುನಾವಣಾ ಅಧಿಕಾರಿ ಮಾದರಿ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ದಕ್ಕಾಗಿ ವರ್ಮಾ ವಿರುದ್ಧ ಪ್ರಕರಣ ದಾಖಲಿಸಿತು. ಆದರೆ ಅದಾದ ಬಳಿಕ ಅವರ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ಳಲಾಗಿದೆಯೇ ಎಂಬುದು ತಿಳಿದಿಲ್ಲ. ಹೀಗೆ ಬಿಜೆಪಿ ವಿರುದ್ಧ ದೂರಿದರೆ ಮೌನ ವಹಿಸುವ ತನ್ನ ನಡೆಯನ್ನ ಈ ಚುನಾವಣೆಯಲ್ಲೂ ಆಯೋಗ ಮುಂದುವರಿಸಿಯೇ ಇದೆ. ಚುನಾವಣಾ ಆಯೋಗದ ಸಮಸ್ಯೆ ಏನಂದ್ರೆ, ಏನೇ ಪ್ರಶ್ನೆಗಳನ್ನ ಎತ್ತಿದ್ರೂ ಮುಖ್ಯ ಚುನಾವಣಾ ಆಯುಕ್ತರು ಅಗ್ಗದ ಶಾಯರಿಯೊಂದನ್ನ ಹೇಳಿ ಭಾರಿ ಬುದ್ಧಿವಂತಿಕೆಯ ಪೋಸ್ ಕೊಡ್ತಾರೆ. ಪ್ರಶ್ನೆ ಕೇಳಿದಾಗಲೆಲ್ಲ ಅವರದೊಂದು ಶಾಯರಿ ಹೇಳ್ತಾರೆ. ಇದು ಯಾವ ತರದ ಹೊಣೆಗಾರಿಕೆ? ಯಾವುದೇ ಗಂಭೀರ ಪ್ರಶ್ನೆಗೂ ಅವರಿಂದ ತಕ್ಕ ಉತ್ತರ ಬಾರದೆ ಶಾಯರಿ ಮಾತ್ರ ಬರುತ್ತೆ. ಈಗ ಬಿಜೆಪಿ ಟ್ವೀಟ್ ಅನ್ನ ಅವರದ್ದೇ ಅಧಿಕಾರಿ ಮರು ಟ್ವೀಟ್ ಮಾಡಿರುವುದು, ಆಪ್ ಟೀಕೆ ಬಳಿಕ ಅದನ್ನ ರದ್ದುಪಡಿಸಿರುವುದು ನಡೆದಿದೆ. ಆದ್ರೆ ಅಲ್ಲಿಗೆ ಅದನ್ನ ಚುನಾವಣಾ ಆಯೋಗ ಬಿಟ್ಟು ಬಿಡುತ್ತದೆಯಾ? ಅದು ಅಷ್ಟು ಹಗುರವಾದ ವಿಷಯವೇ?
ಆಪ್ ಎತ್ತಿರುವ ದೊಡ್ಡ ಪ್ರಶ್ನೆಗೆ ಮುಖ್ಯ ಚುನಾವಣಾ ಆಯುಕ್ತರು ಉತ್ತರಿಸುತ್ತಾರೆಯೇ ಅಥವಾ ಮತ್ತೊಂದು ಶಾಯರಿ ಬರೆಯುತ್ತಾರೆಯೇ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.